ಮಂಜ್ರಾಬಾದ್ ಕೋಟೆ ಕುಸಿತ ಆಕಸ್ಮಿಕವಲ್ಲ, ಸರ್ಕಾರದ ನಿರ್ವಹಣೆಯ ಕೊರತೆ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯವೇ ಈ ವಿನಾಶಕ್ಕೆ ಕಾರಣ ಎಂದು Social Democratic Party of India ಆರೋಪಿಸಿದೆ. ಈ ಬಗ್ಗೆ ಮಾತನಾಡಿದ ಸಂಘದ ಸದಸ್ಯರು, ತಾಲೂಕಿನಲ್ಲಿ ನೆಲೆಗೊಂಡಿರುವ ಈ ಇತಿಹಾಸ ಪ್ರಸಿದ್ಧ ಕೋಟೆಯನ್ನ ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರ ವಿರುದ್ಧ ರಕ್ಷಣೆಗಾಗಿ ನಿರ್ಮಿಸಿದ್ರು. ವೈಭವಶಾಲಿ ಮತ್ತು ಐತಿಹಾಸಿಕ ಮೌಲ್ಯವುಳ್ಳ ಈ ಕೋಟೆ ಇಂದು ನಿರ್ವಹಣೆಯ ಕೊರತೆಯಿಂದಾಗಿ ಕ್ಷೀಣಿಸುತ್ತಿದೆ. ಸರ್ಕಾರದ ಸಂಪೂರ್ಣ ವಿಫಲತೆಯೇ ಈ ಘಟನೆಗೆ ಮೂಲ ಕಾರಣ. ಪ್ರವಾಸೋದ್ಯಮ ಇಲಾಖೆ, ಹಾಸನ ಜಿಲ್ಲಾಡಳಿತ ಮತ್ತು ಪುರಾತತ್ವ ಇಲಾಖೆ ಈ ಗಂಭೀರ ನಿರ್ಲಕ್ಷ್ಯಕ್ಕೆ ಹೊಣೆಗಾರರು ಎಂದು ಆರೋಪಿಸಿದರು. ತಕ್ಷಣವೇ ಸೂಕ್ತ ರಕ್ಷಣಾ ಕ್ರಮಗಳನ್ನು ಕೈಗೊಂಡು ಕೋಟೆಯನ್ನ ಪುನರ್ ನಿರ್ಮಾಣ ಮತ್ತು ನಿರ್ವಹಣೆಗೆ ಒಳಪಡಿಸಬೇಕು. ಇಲ್ಲವಾದಲ್ಲಿ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಸಕಲೇಶಪುರ ವಿಧಾನಸಭಾ ಕ್ಷೇತ್ರ ಪ್ರಸಿದ್ಧವಾದ ಮಂಜ್ರಾಬಾದ್ ಕೋಟೆ ಇದೊಂದು ದೊಡ್ಡ ಮಟ್ಟದ ಪ್ರವಾಸಿಗರ ಧಾಮ ಆಗಿದೆ. ಹಾಗೂ ಸರಿ ಸುಮಾರು ಇನ್ನೂರ ಐವತ್ತು ವರ್ಷಕ್ಕೂ ಹಿಂದೆ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾಹಿ ಅಲೈಹಿ ನಿರ್ಮಿಸಿದ ಕೋಟೆ ಇದು. ಇದು ಇವತ್ತು ಮೇಂಟೆನೆನ್ಸು ಕೊರತೆ ಇದ್ದು ಇಲ್ಲಿಂದ ಒಂದು ಮೂಲೆನ ಕುಸಿತ ಆಗಿದೆ. ಇದಕ್ಕೆ ನೇರವಾಗಿ ಪುರಾತತ್ವ ಇಲಾಖೆಯೇ ಕಾರಣ ಅಂತ ನಮಗೆ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದರೆ ಇದು ಮೇಂಟೆನೆನ್ಸ್ ಇಲ್ಲ. ಸುತ್ತಮುತ್ತ ನೀವು ನೋಡ್ಬೋದು ಎಷ್ಟು ಕಸ ಕಡ್ಡಿ ಎಲ್ಲ ಬೆಳೆದಿದೆ, ಮರಗಳು ಬೆಳೆದಿದ್ದಾವೆ. ಆ ಮರಗಳ ಒಂದು ಬುಡ ಲೂಸ್ ಆಗಿ ಅದರಲ್ಲಿ ನೀರು ನುಗ್ಗಿ ಆ ಮೂಲೆ ಕುಸಿತ ಆಗಿದೆ ಅನ್ನೋದು ನಮಗೆ ಕಂಡು ಬರ್ತಾ ಇದೆ. ನಾವು ವೀಕ್ಷಣೆ ಮಾಡಿದ್ದೀವಿ. ಹಾಗಾಗಿ ಇದಕ್ಕೆ ಸ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಗಳು ಇದಕ್ಕೆ ತಕ್ಷಣ ವೀಕ್ಷಣೆ ಮಾಡಿ ಇದಕ್ಕೆ ಏನು ಪರಿಹಾರ ದೊರಕಿಸ್ಕೊಡ್ಬೇಕು ಅದನ್ನು ದೊರಕಿಸ್ಕೊಟ್ರೆ ಒಳ್ಳೆಯದಾಗಿರುತ್ತೆ. ಇಲ್ಲದಿದ್ದರೆ ನಾವು ಇದನ್ನು ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಸಮ್ಮುಖದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು?
Wajid Pasha, Social Democratic Party of India Sakleshpur ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಹಾಗೆ ನಮ್ಮ ಇಡೀ ಕೌನ್ಸಿಲ್ ಇಲ್ಲಿ ಬಂದಿದೆ.
Okay sir, thank you.
ಇಲ್ಲಿ ಸುಮಾರು ಒಂದು ಇನ್ನೂರ ವರ್ಷ ಇನ್ನೂರೈವತ್ತು ವರ್ಷದ ಹಿಂದೆ ಇರುವಂತಹ ಈ ಮಂಜ್ರಾಬಾದ್ ಕೋಟೆ ಹಲವಾರು ವರ್ಷಗಳಿಂದ ಇಲ್ಲಿ ಯಾವುದೇ ಥರದ ಸಮಸ್ಯೆಗಳಿರಲಿಲ್ಲ. ಇದಕ್ಕಿಂತ ದೊಡ್ಡ ದೊಡ್ಡ ಮಳೆಗಳು ಕೂಡ ನಾವು ಇಲ್ಲಿ ಈ ಭಾಗದಲ್ಲಿ ನಾವು ಕಂಡಿದ್ದೇವೆ. ಆದರೆ ಈ ಕ ಈ ವರ್ಷದಲ್ಲಿ ಆದಂಥ ಒಂದು ಸಣ್ಣ ಮಳೆಗೆ ಕೂಡ ನೋಡಿ, ಅಲ್ಲಿ ತೋರಿಸಿ ಒಂಚೂರು, ಇಂಥ ಒಂದು ಜಾಗ ಬಿದ್ದುಬಿಟ್ಟು ಅದ್ರ ಮೇಲೆ ಮರ ಗಿಡಗಳೆಲ್ಲ ಬೆಳೆದಿದೆ. ಅದಲ್ಲದೆ ನೋಡಿ, ಇಲ್ಲೇ ಪಕ್ಕದಲ್ಲಿ ನೋಡಿ, ಇಂಥ ದೊಡ್ಡ ದೊಡ್ಡ ಗ್ರಂಥದ ಮರಗಳು ಬೆಳೆದು ಅದೇನೋ ಆಗುತ್ತೆ, ಬೇರೆಲ್ಲ ಅದ್ರ ಒಳಗೆ ಹೋಗುತ್ತೆ, ನೀರು ಅದ್ರೊಳಗೆ ಹೋಗ್ಬಿಟ್ಟು ಇಲ್ಲಿ ಈ ಥರ ಕುಸಿ ಕುಸಿಯುವಂಥ ಸಂಭವ ನಮಗೆ ಎದ್ದು ಕಾಣಿಸ್ತಾ ಇದೆ. ನೋಡಿ, ಎಷ್ಟು ವರ್ಷಗಳಾಯಿತು ಈ ಥರ ಸ್ವಚ್ಛತೆ ಮಾಡದೆ, ಎಷ್ಟೋ ವರ್ಷಗಳಾಯಿತು. ಇಲ್ಲಿಯ ಪುರಾತತ್ವ ಇಲಾಖೆ ಏನು ಮಾಡ್ತಿದೆ ಅಂದರೆ ಇಲ್ಲಿ ಸ್ವಚ್ಛತೆ ಕಾಣಿಸ್ತಾ ಇಲ್ಲ, ಸ್ವಚ್ಛತೆಯನ್ನು ಮಾಡ್ತಾ ಇಲ್ಲ. ಅದರಿಂದ ಈ ಥರ ಸಮಸ್ಯೆಗಳು ಇಲ್ಲಿ ಕುಸಿಯುವಂಥದ್ದು ಮತ್ತು ಈ ಥರ ಗ್ರಂಥದ ಮರಗಳು ಬೆಳೆಯುವಂಥದ್ದು ಇತ್ತೀಚೆಗೆ ಇಲ್ಲಿ ಕಾಣ್ ಕಾಣ್ ಕಾಣ್ತಾ ಬರ್ತಾ ಇದೆ. ಇದನ್ನು ಆ, ಖಂಡಿಸಿ ನಾವು ಈ ಥರ ಕುಸ್ತೋಗಿದೆ ಅನ್ನೋದು ಅದನ್ನ ವೀಕ್ಷಣೆ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಬಂದಿದ್ದೀವಿ. ಬಂದು ನೋಡ್ಬೇಕಾದ್ರೆ ನೋಡಿ ಎಷ್ಟೊಂದು ಪ್ರವಾಸಿಗರು ಇಲ್ಲಿದ್ದಾರೆ ನೋಡಿ. ಸುತ್ತಮುತ್ತ ಎಷ್ಟೊಂದು, ಒಂದು ದಿವಸಕ್ಕೆ ಎಷ್ಟೋ ಸಾವಿರ ಪ್ರವಾಸಿಗರು ಇಲ್ಲಿ ವೀಕ್ಷಣೆ ಮಾಡಕ್ಕೆ ಬರ್ತಾರೆ. ಇಲ್ಲಿ ನಮಗೆ ಕಂಡು ಬರ್ತಿರೋದಂದ್ರೆ ಅದೇ ಇಲ್ಲಿಯ ಸ್ವಚ್ಛತೆ ತುಂಬ ಒಂದು ಕಳಪೆ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಇದನ್ನ ಸ್ವಚ್ಛತೆ ಮಾಡಿ ಈ ಥರ ಕುಸಿಯುವಂಥ ಒಂದು ಆ, ಇದು ಇಲ್ಲಿ ಮಾಡಿಕೊಡ್ಬಾರ್ದು. ಮುಂದಿನಗಳಲ್ಲೂ ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಇಲ್ಲಿ ಸ್ವಚ್ಛತೆಯನ್ನು ಇಟ್ಕೋಬೇಕು ಅಂತ ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಶ್ರಫ್ ಕೋಟೆ, ಆ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, Social Democratic Party of India S D P I, Sakleshpur.
ಈ ಸಂದರ್ಭದಲ್ಲಿ ಸಕಲೇಶಪುರ ವಿಧಾನಸಭಾ ಕ್ಷೇತ್ರ ಸಮಿತಿ ಅಧ್ಯಕ್ಷ ವಾಜಿದ್ ಪಾಷಾ, ಸಹ ಕಾರ್ಯದರ್ಶಿ ಸಾದಿಕ್ ಮಂಜರಾಬಾದ್, ಆನೆಮಹಲ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಶ್ರಫ್ ಕೋಟೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.